ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಚೇತನ, ಗಣಿತ ಶಿಕ್ಷಕಿ, ದೊಡ್ಡಾಲಮರ ಪ್ರೌಢಶಾಲೆ, ಚುಂಚನಕುಪ್ಪೆ, ಬೆಂಗಳೂರು. ಹಿಂದಿನ ತರಗತಿಯಲ್ಲಿ ನಾವು ಯೂಕ್ಲಿಡ್ನ ಒಂದು ರೇಖಾಗಣಿತದ ಪ್ರಸ್ತಾವನೆ ಈ ಪಾಠದ ಬಗ್ಗೆ ತಿಳ್ಕೊಂಡಿದ್ವಿ ಅಲ್ವಾ? ಸೊ ಹಾಗಾಗಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಮುಂದಿನದನ್ನ ತಿಳ್ಕೊಳ್ಳೋಣ. ಸ್ವಯಂ ಸಿದ್ಧಗಳ ಬಗ್ಗೆ ತಿಳ್ಕೊಂಡಿದ್ವಿ, ಹೌದಲ್ವಾ? ಸ್ವಯಂ ಸಿದ್ಧಗಳು ಅಂದ್ರೆ ಪ್ರಶ್ನಿಸದೆ ಒಪ್ಪಿಕೊಳ್ಳಬಹುದಾದಂತಹ ಹೇಳಿಕೆಗಳು. ಹಾಗೆ ಈ ಹೇಳಿಕೆಗಳನ್ನ ನಾವು ಗಣಿತದ ಯಾವುದೇ ಒಂದು ಶಾಖೆಗೆ ಏನ್ ಮಾಡ್ಬೋದು, ಅನ್ವಯ ಮಾಡ್ಕೋಬಹುದು. ಈ ರೀತಿಯಾಗಿ ಅವರು 7 ಸ್ವಯಂ ಸಿದ್ಧಗಳನ್ನ ಮಾಡಿಸಿರ್ತಾರೆ. ಹಾಗೆ ಇನ್ನೂ ಒಂದು ಹೇಳ್ಬೇಕಪ್ಪ ಅಂದ್ರೆ ಅವ್ರು ಬಿಂದು ಮತ್ತೆ ರೇಖೆ ಮತ್ತೆ ಸರಳ ರೇಖೆ ಇವುಗಳ ಬಗ್ಗೆ ಕೂಡ ಹೇಳಿದ್ದಾರೆ. ಬಿಂದು ಅಂದ್ರೆ ಯಾವುದೇ ಒಂದು ಭಾಗ ಇರ್ತಕ್ಕಂಥ, ಅಳತೆ ಇಲ್ಲದೆ ಇರ್ತಕ್ಕಂಥ ಒಂದು ಚುಕ್ಕಿ ಆಗಿರುತ್ತೆ. ಅದಕ್ಕೆ ಯಾವುದೇ ಒಂದು ಭಾಗ ಇರೋದಿಲ್ಲ, ಯಾವುದೇ ಉದ್ದ ಮತ್ತೆ ಅಗಲಗಳು ಕೂಡ ಅದಕ್ಕೆ ಇರೋದಿಲ್ಲ. ಹಾಗೆ ಈ ಒಂದು ಚುಕ್ಕಿಯನ್ನ ಅಂದ್ರೆ ಈ ಒಂದು ಚುಕ್ಕಿಗೆ ಮತ್ತೆ ನಾವು ಕ್ಯಾಪಿಟಲ್ ಅಂದ್ರೆ ಇಂಗ್ಲಿಷ್ ಅಕ್ಷರದಲ್ಲಿ ನಾವು ಸೂಚಿಸ್ತೀವಿ. ಹಾಗೆ ರೇಖೆ ಅಂತಂದ್ರೆ ಅಗಲರಹಿತ ಉದ್ದ ಅಂತ ಹೇಳ್ತೀವಿ, ಅಗಲರಹಿತ ಉದ್ದ ಅಂತ ತಗೋತೀವಿ. ಹಾಗೆ ಈ ರೇಖೆಗಳಿಗೆ ಅಂತ್ಯ ಯಾವ್ದಾಗಿರ್ತಾವಪ್ಪ ಅಂದ್ರೆ ಬಿಂದುಗಳು ಆಗಿರ್ತವೆ. ಮಕ್ಕಳೇ, ಈ ಒಂದು ರೇಖೆಗೆ ನಾವು ಅಂತ್ಯಗಳು ಬಿಂದು ಅಂತ ತಗೋತೀವಿ. ಈ ರೇಖೆಗಳನ್ನ ನಾವು ಏನ್ ಮಾಡ್ಬೋದು, ಎರಡು ಕಡೆಗೂ ಕೂಡ ವೃದ್ಧಿಸಬಹುದು. ಆಯ್ತಾಯ್ತಾ? ವೃದ್ಧಿಸಬಹುದು ಅನ್ನೋ ಒಂದು ವೃದ್ಧಿಸಬಹುದು ಅಂತ ನಮಗೆ ತಿಳಿಸ್ಕೊಡೋದಕ್ಕೋಸ್ಕರ ನಾವು ಏನ್ ಮಾಡ್ತೀವಿ, ಅವುಗಳಿಗೆ ಚಿಕ್ಕದಾಗಿ ಒಂದು ಬಾಣದ ಗುರುತಿನಿಂದ ಸೂಚಿಸ್ತೀವಿ. ಇವುಗಳನ್ನು ನಾವು ಎಡಗಡೆಗೂ ಕೂಡ ಬಲಗಡೆ ಎರಡು ದಿಕ್ಕಿನಲ್ಲೂ ಕೂಡ ನಾವೇನ್ ಮಾಡ್ಬೋದು, ಆ ರೇಖೆಯನ್ನ ವೃದ್ಧಿಸಬಹುದು. ಅರ್ಥ ಆಯ್ತಾ? ಸೊ ಈ ರೀತಿಯಾಗಿರ್ತಕ್ಕಂತಹ ರೇಖೆಯನ್ನ ನಾವು ಸ್ಟ್ರೇಟ್ ಲೈನ್ ಅಂತ ಕರಿತೀವಿ, ಸರಳ ರೇಖೆ ಅಂತ ಕರಿತೀವಿ. ಇದನ್ನ AB ತರ ಮೇಲೆ ಒಂದು ಆರೋ ಮಾರ್ಕಿಂದ ಸೂಚಿಸ್ತೀವಿ. ಈ ಒಂದು ಸರಳ ರೇಖೆಯಲ್ಲಿ ಆ ಬಿಂದುಗಳ ನಡುವೆ ಇರ್ತಕ್ಕಂತಹ ಒಂದು ಲೈನ್ ಅಂದ್ರೆ ಬಿಂದುಗಳ ನಡುವೆ ಬರ್ತಕ್ಕಂತಹ ಒಂದು ರೇಖೆಯನ್ನ ಏನಂತ ಕರಿತೀವಿ, ರೇಖಾಖಂಡ ಅಂತ ಕರಿತೀವಿ. ಅಂದ್ರೆ ಈ ಅಂತ್ಯ ಬಿಂದುಗಳು, ಒಂದೆರಡು ಅಂತ್ಯ ಬಿಂದುಗಳಿರ್ತವೆ. ಈ ಎರಡು ಬಿಂದುಗಳ ನಡುವೆ ಬರ್ತಕ್ಕಂತಹ ಒಂದು ರೇಖೆಯನ್ನ ರೇಖಾಖಂಡ ಅಂತ ಕರಿತೀವಿ. ಇಲ್ಲಿ ನೋಡಿ ಮಕ್ಕಳ, ಯಾವುದೇ ಒಂದು ಸರಳ ರೇಖೆಯನ್ನು ನಾನು ಭಾಗ ಮಾಡಬೇಕು, ಯಾವುದೇ ಒಂದು ಸರಳ ರೇಖೆಯಿಂದ ಎರಡು ಕಡೆಗೂ ವೃದ್ಧಿಸಬಹುದಾದಂತಹ ಒಂದು ಸರಳ ರೇಖೆಯನ್ನ ಭಾಗ ಮಾಡಿದ್ರೆ ನನಗಲ್ಲಿ ಈ ರೀತಿಯಾಗಿರ್ತಕ್ಕಂಥ ಆರೋ ಅಂದ್ರೆ ಬಾಣದ ಒಂದು ಚಿಹ್ನೆ ಸಿಗುತ್ತೆ. ಸೊ ಇಲ್ಲಿ ನೋಡಿ, ಇದನ್ನ AB ಅಂತ ಕರೆದಿದೆ. ಈಗ ಮಧ್ಯೆ ಕಟ್ ಮಾಡಿದಾಗ C ಮತ್ತೆ D ಅಂತ ಕರಿಬೋದಲ್ವಾ? ಸೊ ಅಂದ್ರೆ ಒಂದು ಅಂತ್ಯಬಿಂದು ಮತ್ತೆ ಒಂದು ಬಾಣದ, ಅಂದ್ರೆ ಒಂದೇ ಒಂದು ಬದಿಯಲ್ಲಿ ಮಾತ್ರ ವೃದ್ಧಿಸಲು ಸಾಧ್ಯ ಇರತಕ್ಕಂತಹ ರೇಖೆಯನ್ನ ನಾವೇನಂತ ಕರಿತೀವಿ, ಕಿರಣ ಅಂತ ಕರಿತೀವಿ.
ಕಿರಣ ಅಂದ್ರೆ ರೇ ಅಂತ ಅರ್ಥ. ಒಂದೇ ಬದಿಯಲ್ಲಿ ಮಾತ್ರ ವೃದ್ಧಿಸಲು ಸಾಧ್ಯವಿರ್ತಕ್ಕಂತಹ ರೇಖೆಯನ್ನ ಕಿರಣ ಅಂತ ಕರಿತೀವಿ. ಇದಕ್ಕೆ ನಾವು ಬೇಕಿದ್ರೆ AB ಅಂತ, XY ಅಂತ ತಗೊಂಡ್ರೆ ನೋಡಿ ಇಲ್ಲಿ XY ತಲೆ ಮೇಲೆ ಈ ರೀತಿಯಾಗಿ ಬರೀಬೇಕಾಗ್ತದೆ. ಒಂದು ಅಂತ್ಯಬಿಂದು ಒಂದ್ ಕಡೆಗೆ ಮಾತ್ರ ವೃದ್ಧಿಸಲು ಸಾಧ್ಯ ಇರತಕ್ಕಂತಹ ಒಂದು ಬಾಣದ ಗುರುತು. ಅರ್ಥ ಆಯ್ತಾ? ಇದಕ್ಕೆ ಏನಪ್ಪ ಎಕ್ಸಾಂಪಲ್ ಅಂದ್ರೆ, ಈ ಸೂರ್ಯನ ಕಿರಣಗಳು ನಮ್ಮ ಭೂಮಿಯನ್ನು ತಲುಪ್ತವಲ್ಲ, ಅವು ಈ ರೀತಿಯಾಗಿರ್ತಕ್ಕಂತಹ ಕಿರಣಗಳ ಮೂಲಕನೇ. ಸೂರ್ಯನ ಬೆಳಕು ನಮ್ಮ ಭೂಮಿಯನ್ನ ತಲುಪೋದು ಕಿರಣಗಳ ಮೂಲಕ. ಅಲ್ಲಿ ಸೂರ್ಯ ಅನ್ನೋದು ಒಂದೇ ಒಂದು ಮೂಲ, ಸೋರ್ಸ್ ಅಂತ ಕರಿತೀವಿ, ಆಯ್ತಾ? ಅದೇ ಒಂದು ಸೂರ್ಯನಿಂದ ನಮಗೆ ಬೆಳಕು ಎಲ್ಲಾ ದಿಕ್ಕಿನಲ್ಲೂ ಕೂಡ ಏನಾಗುತ್ತೆ, ಕಿರಣಗಳ ಮೂಲಕ ಸಿಗುತ್ತೆ. ಹಾಗೆ ಮನೆಯಲ್ಲಿ ಬೇಡಬತ್ತಿಯ ಒಂದು ಜ್ವಾಲೆಯಲ್ಲಿ ಬರ್ತಕ್ಕಂಥ, ಜ್ವಾಲೆಯಿಂದ ಬರ್ತಕ್ಕಂಥ ಏನು ಬೆಳಕು ಕೂಡ ಕಿರಣಗಳ ಮೂಲಕ ಆ ರೂಮಿನ ಎಲ್ಲ ಒಂದು ದಿಕ್ಕಿನಲ್ಲೂ ಏನಾಗುತ್ತೆ, ಹರಡುತ್ತೆ. ಸೊ ಇಲ್ಲಿ ನಾವೇನ್ ಮಾಡ್ತೀವಿ, ಕಿರಣಗಳನ್ನ ನೋಡ್ತೀವಿ. ಅಂದ್ರೆ ಒಂದೇ ದಿಕ್ಕಿನಲ್ಲಿ ಮಾತ್ರ ಏನಾಗುತ್ತೆ, ಎಕ್ಸ್ಟೆಂಡ್ ಆಗುತ್ತೆ. ಅರ್ಥ ಆಯ್ತಾ? ಒಂದು ಅಂತ್ಯ ಬಿಂದು ಇರ್ತಕ್ಕಂಥದ್ದು ಒಂದು ಕಡೆ ಮಾತ್ರ ಅದು ವೃದ್ಧಿ ಆಗ್ತಕ್ಕಂಥ ಒಂದು ರೇಖೆಯೇ ಕಿರಣ. ಅದನ್ನ ನಾವು ಈ ರೀತಿಯಾಗಿ ಬಾಣದ ಗುರುತಿನಿಂದ ಏನ್ ಮಾಡ್ತೀವಿ, ಸೂಚಿಸ್ತೀವಿ. ಹಾಗೇನೆ ನಾವಿಲ್ಲಿ ಈ ಸಮಾಂತರ ರೇಖೆಗಳು, ಛೇದಿಸುವ ರೇಖೆಗಳ ಬಗ್ಗೆನೂ ಕೂಡ ತಿಳ್ಕೊಂಡಿದ್ದೀವಿ. ಸೊ ಇವುಗಳೆಲ್ಲವೂ ಕೂಡ ಈ ಯೂಕ್ಲಿಡ್ ಅವರು ತಮ್ಮ ಒಂದು ವ್ಯಾಖ್ಯಾನ ಹೇಳಿಕೆಗಳಾಗಿ ತಮ್ಮ ಪುಸ್ತಕದಲ್ಲಿ ಮಂಡಿಸಿರ್ತಾರೆ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಆಧಾರ ಪ್ರತಿಜ್ಞೆಗಳು. ಆಧಾರ ಪ್ರತಿಜ್ಞೆಗಳು. ಏನಿದು ಆಧಾರ ಪ್ರತಿಜ್ಞೆಗಳು ಅಂದ್ರೆ ಮಕ್ಕಳೇ, ಈ ಪ್ರಶ್ನೆ ಸ್ವಯಂ ಸಿದ್ಧಗಳು ಹೇಗಿದ್ದಾವಲ್ಲ ಅದೇ ರೀತಿಯಾಗಿ ಈ ಆಧಾರ ಪ್ರತಿಜ್ಞೆಗಳು ಕೂಡ ಇದ್ದಾವೆ ಮಕ್ಕಳೇ. ಈಗ ಸ್ವಯಂ ಸಿದ್ಧಗಳ ರೀತಿಯಾಗಿ ಈ ಒಂದು ಆಧಾರ ಪ್ರತಿಜ್ಞೆಗಳನ್ನು ಕೂಡ ಏನ್ ಮಾಡಿರ್ತಾರೆ, ಯೂಕ್ಲಿಡ್ ಅವರು ಮಂಡಿಸಿರ್ತಾರೆ. ಹೇಗೆ ನಮಗೆ ಸ್ವಯಂ ಸಿದ್ಧಗಳು ಅಂದ್ರೇನು, ಪ್ರಶ್ನಿಸದೆ ಒಪ್ಪಿಕೊಳ್ಳಬಹುದಾದಂತಹ ಗಣಿತದ ಯಾವ ಶಾಖೆಗಾದರೂ ಅನ್ವಯ ಹೊಂದತಕ್ಕಂತಹ ಒಂದು ಹೇಳಿಕೆಗಳನ್ನು ನಾವೇನು ಮಾಡ್ತೀವಿ, ಸ್ವಯಂ ಸಿದ್ಧಗಳು ಅಂತ ಕರಿತೀವಿ. ಆ ಒಂದು ಅಂಶಗಳನ್ನ ಕಲ್ತಿದ್ವಲ್ಲ, ಒಂದೇ ಅಂಶಕ್ಕೆ ಸಮನಾಗಿರುವ ಅಂಶಗಳು ಒಂದಕ್ಕೊಂದು ಸಮ, ಹಾಗೆ ಪೂರ್ಣವು ಅದರ ಭಾಗಕ್ಕಿಂತಲೂ ದೊಡ್ಡದು, ಹಾಗೆ ಒಂದೇ ಅಂಶಕ್ಕೆ ಸಮ ಅಂಶಗಳಿಗೆ ಸಮ ಅಂಶಗಳನ್ನ ಕೂಡಿದಾಗ ಮೊತ್ತವು ಸಮ ಇರುತ್ತದೆ. ಇವೆಲ್ಲವೂ ಕೂಡ ಸ್ವಯಂ ಸಿದ್ಧಗಳು. ಇವುಗಳು ಯಾವುದೇ ಒಂದು ಭಾಗಕ್ಕೆ ನೀವು ಅನ್ವಯವನ್ನ ಮಾಡ್ಕೋಬಹುದು. ಆದ್ರೆ ಅದಕ್ಕೂ ಇದಕ್ಕೂ ಏನಪ್ಪ ವ್ಯತ್ಯಾಸ, ಆಧಾರ ಪ್ರತಿಜ್ಞೆಗಳು ಅಂತ ಕರಿತೀವಿ, ಪಾಸ್ಟುಲೇಟ್ಸ್ ಅಂತ ಕರಿತೀವಿ.
ಈ ಒಂದು ಆಧಾರ ಪ್ರತಿಜ್ಞೆಗಳು ಬರೀ ರೇಖಾಗಣಿತ ಭಾಗಕ್ಕೆ ಮಾತ್ರ ಸೀಮಿತ ಆಗಿರ್ತವೆ. ಇವುಗಳನ್ನು ಕೂಡ ನಾವು ಯಾವುದೇ ರೀತಿಯಾಗಿ ಪ್ರಶ್ನಿಸದೆ ಒಪ್ಪಿಕೊಳ್ಳಬಹುದಾದಂತಹ ಹೇಳಿಕೆಗಳಾಗಿರ್ತವೆ. ಆದರೆ ಇವುಗಳು ಬರೀ ಗಣಿತದಲ್ಲಿ ರೇಖಾಗಣಿತಕ್ಕೆ ಮಾತ್ರ ಇವು ಸೀಮಿತ ಆಗಿರ್ತವೆ. ಸೊ ಇದೊಂದು ವ್ಯತ್ಯಾಸ ಸ್ವಯಂ ಸಿದ್ಧಗಳಿಗೂ ಮತ್ತೆ ಆಧಾರ ಪ್ರತಿಜ್ಞೆಗಳಿಗೂ. ಆ ಒಂದು ಸ್ವಯಂ ಸಿದ್ಧಗಳು ಎಲ್ಲ ಭಾಗಕ್ಕೂ ಬರ್ತವೆ. ಈ ಒಂದು ಆಧಾರ ಪ್ರತಿಜ್ಞೆಗಳು ಬರೀ ರೇಖಾಗಣಿತಕ್ಕೆ ಮಾತ್ರ ಸೀಮಿತ ಆಗಿರ್ತವೆ. ಮಕ್ಕಳೇ, ಯೂಕ್ಲಿಡ್ ಅವರು ಇಲ್ಲಿ ನಮಗೆ 5 ಆಧಾರ ಪ್ರತಿಜ್ಞೆಗಳನ್ನ ನೀಡ್ತಾರೆ. ಮೊದಲನೇದೇನಪ್ಪ ಅಂದ್ರೆ, ಯಾವುದೇ ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಒಂದು ಸರಳ ರೇಖೆಯನ್ನ ಎಳೆಯಬಹುದು. ಯಾವುದೇ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ, ನೋಡಿ ಮಕ್ಕಳೇ, ಇದು ಒಂದು ಬಿಂದು ತಾನೆ, ಒಂದು ಚುಕ್ಕಿ ಅಂತ ಹೇಳ್ತೀವಿ. ಇಲ್ಲಿ ಇನ್ನೊಂದು ಬಿಂದು ಇದೆ. ಯಾವುದೇ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಏನ್ ಮಾಡ್ಬೋದು, ಒಂದು ಸರಳ ರೇಖೆಯನ್ನ ಎಳೆಯಬಹುದು. ಎ ಮತ್ತೆ ಬಿ ಅನ್ನೋದು ಎರಡು ಬಿಂದು ಆದ್ರೆ ಇದ್ರ ಮೂಲಕ ನಾವು ಒಂದು ಸರಳ ರೇಖೆ ಎಳೆಯಬಹುದು. ಈಗ ಈ ಒಂದು ಎರಡು ಬಿಂದುಗಳ ಮೂಲಕ ಇನ್ನು ಯಾವ್ದಾದ್ರು ಎರಡು ಸರಳ ರೇಖೆ ಎಳೆಯಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಅದೇ ಒಂದು ಬಿಂದುವಿನ ಮೂಲಕ ನಾವು ಅನೇಕ ಸರಳ ರೇಖೆಗಳನ್ನ ಎಳೆಯಬಹುದು. ಎಷ್ಟು ಬೇಕಾದ್ರೂ ನೀವು ಸರಳ ರೇಖೆಗಳನ್ನ ಎಳೆಯಬಹುದು. ಇಲ್ಲೂ ಕೂಡ ಈ ಬಿಂದುವಲ್ಲೂ ಕೂಡ ನಾವು ಅನೇಕ ಸರಳ ರೇಖೆಗಳನ್ನ ಎಳಿಬಹುದು ಮಕ್ಕಳೇ. ಆದ್ರೆ ಈ ಪಾಯಿಂಟ್ ಮತ್ತೆ ಈ ಬಿಂದು, ಬಿಂದು ಎ ಮತ್ತೆ ಬಿಂದು ಬಿ, ಇದೆರಡರ ಮೂಲಕ ಪಾಸ್ ಆಗಾಗ, ಇದೆರಡರ ಮೂಲಕ ಹಾದು ಹೋಗುವಾಗ ನಮಗೆ ಒಂದೇ ಒಂದು ಸರಳ ರೇಖೆ ಮಾತ್ರ ಎಳೆಯೋದಕ್ಕೆ ಸಾಧ್ಯ. ಆದ್ರೆ ಒಂದು ಬಿಂದುವಿನ ಮೂಲಕ ನಮಗೆ ಅನೇಕ ಸರಳ ರೇಖೆಗಳನ್ನ ಎಳಿಬಹುದು. ಒಂದು ಬಿಂದುವಿನಲ್ಲಿ ಅನೇಕ ಸರಳ ರೇಖೆ ಎಳಿಬಹುದು. ಆದ್ರೆ ಎರಡು ಬಿಂದುಗಳ ನಡುವೆ ನಮಗೆ ಒಂದೇ ಒಂದು ಸರಳ ರೇಖೆ ಎಳೆಯೋದಕ್ಕೆ ಸಾಧ್ಯ. ಇದು ಸ್ವಯಂ ಸಿದ್ಧ ನಂಬರ್ 1, ಸಾರಿ, ಆಧಾರ ಪ್ರತಿಜ್ಞೆ 1 ಅಂತ ಹೇಳ್ತೀವಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಅನಿರ್ದಿಷ್ಟವಾಗಿ ವಿಸ್ತರಿಸಬಹುದು. ಈ ರೇಖಾಖಂಡವನ್ನ ನಾವು ಕಲ್ತಿದ್ದೀವಲ್ಲ, ಯೂಕ್ಲಿಡ್ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಇದೇ ರೇಖಾಖಂಡದ ಒಂದು ವ್ಯಾಖ್ಯೆಯನ್ನ ಈ ರೀತಿಯಾಗಿ ಹೇಳ್ತಾರೆ. ಈ ರೇಖಾಖಂಡವನ್ನ ನಾವು, ರೇಖಾಖಂಡ ಅಂದ್ರೆ ಎರಡು ಅಂತ್ಯ ಬಿಂದು ಇರ್ತಕ್ಕಂಥದ್ದು ಈ ರೀತಿಯಾಗಿ, ಹೌದಾ? ಒಂದು ರೇಖೆಯಲ್ಲಿ ಎರಡು ಬಿಂದುಗಳ ನಡುವೆ ಬರ್ತಕ್ಕಂತಹ ರೇಖೆ, ಒಂದು ಸರಳ ರೇಖೆಯಲ್ಲಿ ಎರಡು ಬಿಂದುಗಳ ನಡುವೆ ಬರ್ತಕ್ಕಂತಹ ರೇಖೆಯನ್ನ ರೇಖಾಖಂಡ ಅಂತ ಕರಿತೀವಿ. ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಇದೇ ಒಂದು ರೇಖಾಖಂಡವನ್ನು ನಾವು ಅನಿರ್ದಿಷ್ಟವಾಗಿ ಎಷ್ಟು ಬೇಕಾದ್ರೂ ಅಷ್ಟು ಮುಂದಕ್ಕೆ ನಾವು ಅದನ್ನ ವೃದ್ಧಿಸಲು ಸಾಧ್ಯ ಇದೆ. ಹಿಂದಕ್ಕೆ ಮತ್ತೆ ನೋಡಿ ಈ ರೀತಿಯಾಗಿ ಪಿ ನ ಹಿಂದಕ್ಕೆ ಕ್ಯೂನ ಮುಂದಕ್ಕೆ ಎಷ್ಟು ಬೇಕಾದ್ರೂ ನಾವು ಅದನ್ನ ಏನ್ ಮಾಡ್ಬೋದು, ವೃದ್ಧಿಸಲು ಸಾಧ್ಯ ಇದೆ ಅಂತ ಹೇಳ್ತಾರೆ. ಒಂದು ಅಂತ್ಯಗೊಂಡಿರ್ತಕ್ಕಂತಹ ರೇಖೆಯನ್ನು ಅನಿರ್ದಿಷ್ಟವಾಗಿ ವಿಸ್ತರಿಸಬಹುದು ಎಂದು ನಾವು ಏನ್ ಮಾಡ್ತಾರೆ, ಆಧಾರ ಪ್ರತಿಜ್ಞೆ 2ರಲ್ಲಿ ತಿಳಿಸ್ಕೊಡ್ತಾರೆ. ಸೊ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ, ಯಾವುದೇ ಕೇಂದ್ರದಿಂದ ಮತ್ತು ಯಾವುದೇ ತ್ರಿಜ್ಯದಿಂದ ಒಂದು ವೃತ್ತವನ್ನ ಎಳೆಯಬಹುದು. ಒಂದು ವೃತ್ತ ಎಳಿಬೇಕು ಅಂತಂದ್ರೆ ನಮ್ಗೆ ಏನ್ ಬೇಕಾಗಿ ಒಂದು ಫಿಕ್ಸ್ಡ್ ಪಾಯಿಂಟ್ ಬೇಕು. ವೃತ್ತ ಅಂದ್ರೆ ಒಂದು ಕೇಂದ್ರದಿಂದ ಸಮ ದೂರದಲ್ಲಿರ್ತಕ್ಕಂತಹ ಬಿಂದುಗಳನ್ನ ಸೇರಿಸಿದಾಗ ಸಿಗ್ತಕ್ಕಂಥ ಒಂದು ಆಕೃತಿಯನ್ನ ವೃತ್ತ ಅಂತ ಕರಿತೀವಿ, ಒಂದು ಫಿಕ್ಸ್ಡ್ ಪಾಯಿಂಟ್ ಅಂತ ಕರಿತೀವಿ. ನೋಡಿ, ಇದು ಒಂದು ಬಿಂದು, ಇದು ಒಂದು ತ್ರಿಜ್ಯ ಅಂತ ತಗೋಣ. ಈ ತ್ರಿಜ್ಯದ ಮೂಲಕ ನಾವು ಎಲ್ಲಾ ಬಿಂದುಗಳನ್ನು ಜೋಡಿಸ್ತಾ ಹೋದ್ರೆ ನಮಗೆ ಒಂದು ವೃತ್ತ ಸಿಗುತ್ತೆ. ಇದು ಒಂದು ಕೇಂದ್ರ ಎ ಅಂತ ತಗೋಣ, ಇದು ಬಿ. ಸೊ ಎ ಬಿ ಅನ್ನೋದಿಲ್ಲಿ ತ್ರಿಜ್ಯ, ರೇಡಿಯಸ್ ಅಂತ ಆಗುತ್ತೆ. ಯಾವುದೇ ಕೇಂದ್ರದಿಂದ ಮತ್ತು ಯಾವುದೇ ತ್ರಿಜ್ಯದಿಂದ ಒಂದು ವೃತ್ತವನ್ನ ಎಳೆಯಬಹುದು. ಸೊ ಇಲ್ಲಿ ಪಾಯಿಂಟ್ ಪಿ ಅಂತ ತಗೋಣ. ಇದಕ್ಕೂ ಒಂದು ತ್ರಿಜ್ಯ, ದೊಡ್ಡ ತ್ರಿಜ್ಯ ಇದೆ. ಇದ್ರ ಮೂಲಕನೂ ಕೂಡ ನಾವೇನ್ ಮಾಡ್ಬೋದು, ಒಂದು ವೃತ್ತವನ್ನ ಎಳೆಯಬಹುದು. ಹಾಗಾಗಿ ಇಲ್ಲಿ ಏನಂತ ಹೇಳ್ತಾರೆ, ಯಾವುದೇ ಕೇಂದ್ರ ಯಾವುದೇ ತ್ರಿಜ್ಯದಿಂದ ನಾವೇನ್ ಮಾಡ್ಬೋದು, ವೃತ್ತವನ್ನ ಎಳೆಯಲು ಸಾಧ್ಯ ಇದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇದು ಆಧಾರ ಪ್ರತಿಜ್ಞೆ ನಂಬರ್ 3. ಯಾವುದೇ ಕೇಂದ್ರದಿಂದ ಮತ್ತು ಯಾವುದೇ ತ್ರಿಜ್ಯದಿಂದ ಒಂದು ವೃತ್ತವನ್ನ ಎಳೆಯಬಹುದು. ಸೊ ಇವೆಲ್ಲವೂ ಕೂಡ ನೋಡಿ ಬರೀ ರೇಖಾಗಣಿತಕ್ಕೆ ಮಾತ್ರ ಏನಾಗಿದ್ದಾವೆ, ಸೀಮಿತ ಆಗಿದ್ದಾವೆ, ಹೌದಲ್ವಾ? ನೆಕ್ಸ್ಟ್ ಆಧಾರ ಪ್ರತಿಜ್ಞೆ ನಂಬರ್ 4. ಇಲ್ಲಿ ನೋಡಿ, ಎಲ್ಲಾ ಲಂಬಕೋನಗಳು ಕೂಡ ಸಮನಾಗಿ ಇರುತ್ತದೆ. ಲಂಬಕೋನ ಅಂದ್ರೆ ಏನು? 90 ಡಿಗ್ರಿ ಇರ್ತಕ್ಕಂತಹ ಕೋನ. ಕೋನಗಳನ್ನು ನಾವು ಲಘು ಕೋನ, ಲಂಬಕೋನ, ವಿಶಾಲ ಕೋನ ಮತ್ತೆ ಸರಳ ಕೋನ ಮತ್ತೆ ಸರಳಾಧಿಕ ಕೋನ ಅಂತ 5 ವಿಧವಾಗಿ ವಿಂಗಡಣೆಯನ್ನ ಮಾಡ್ತೀವಿ. ಲಘು ಕೋನ ಅಂದ್ರೆ 0ರಿಂದ 89, 90ಕ್ಕಿಂತ ಕಡಿಮೆ ಇರ್ತಕ್ಕಂಥ ಕೋನ. ಲಂಬ ಕೋನ ಅಂದ್ರೆ 90 ಡಿಗ್ರಿ ಇರ್ತಕ್ಕಂತಹ ಕೋನ. ವಿಶಾಲ ಕೋನ ಅಂದ್ರೆ 90ಕ್ಕಿಂತ ಹೆಚ್ಚು, 180ಕ್ಕಿಂತ ಕಡಿಮೆ. ಸರಳ ಕೋನ ಅಂದ್ರೆ 180 ಡಿಗ್ರಿ ಇರ್ತಕ್ಕಂತಹ ಕೋನ. ಸರಳಾಧಿಕ ಕೋನ ಅಂದ್ರೆ 180ಕ್ಕಿಂತ ಹೆಚ್ಚು, 360ಕ್ಕಿಂತ ಕಡಿಮೆ ಇರ್ತಕ್ಕಂತಹ ಕೋನವನ್ನ ವಿಶಾಲ ಕೋನ ಅಂತ ಕರಿತೀವಿ. ಸೊ ಈಗ ಲಂಬ ಕೋನ ಅಂದ ತಕ್ಷಣ ನಿಮಗೆ ಏನಂತ ಬರಬೇಕು? 90 ಡಿಗ್ರಿ ಅಂತ ಬರುತ್ತಲ್ವಾ? ಈ 90 ಡಿಗ್ರಿ ಕೋನ ಅಂದ್ರೆ ನೋಡಿ, ಇದು 90 ಡಿಗ್ರಿ ಕೋನ ಅಲ್ವಾ? ಹೀಗೆ ಬರೋದು ಕೂಡ ಇದು ಕೂಡ 90 ಡಿಗ್ರಿ ಕೋನ ಆಗುತ್ತಲ್ವಾ? ಸೊ ಈಗ ಹಿಂಗ್ ಬರೋದು ಕೂಡ 90 ಡಿಗ್ರಿ ಕೋನ ಆಗುತ್ತಲ್ವಾ? ಸೊ ಇಲ್ಲಿ ಕೂಡ ಲಂಬ ಕೋನ, ಇದು ಒಂದು ಲಂಬ ಕೋನ, ಇದು ಒಂದು ಲಂಬ ಕೋನ ಆಗುತ್ತೆ. ಹಾಗೆ ಕೆಳಗೆ ಬರುತ್ತೆ ಇದು ಕೂಡ ಒಂದು ಲಂಬ ಕೋನ ಆಗುತ್ತೆ. ಪ್ರತಿಯೊಂದು ಲಂಬ ಕೋನಗಳು ಒಂದಕ್ಕೊಂದು ಪರಸ್ಪರ ಸಮ ಆಗಿರ್ತವೆ, ಹೌದಲ್ವಾ? ಎಲ್ಲ 90 ಡಿಗ್ರಿ ಕೋನಗಳು ಕೂಡ ಇಲ್ಲಿ ನೋಡಿ, ಹೀಗೆ ಇಟ್ಕೊಂಡಾಗ ಇಲ್ಲೂ ಕೂಡ 90 ಡಿಗ್ರಿ ಬಂದಿದೆ, ಇಲ್ಲೂ ಕೂಡ 90 ಡಿಗ್ರಿ, ಇಲ್ಲಿ 4 90 ಡಿಗ್ರಿ ಬಂದಿದೆ. ಇದೇ ಒಂದು ಕಡ್ಡಿಯನ್ನು ಈ ರೀತಿ ತಗೊಂಡಿದ್ದು 90 ಡಿಗ್ರಿ, ಹಿಂಗಿಟ್ಕೊಂಡ್ರು 90 ಡಿಗ್ರಿ, ಕೆಳಗೆ ಬಾಗ್ಸಿದ್ರು ಕೂಡ 90 ಡಿಗ್ರಿ, ಹಾಗೆ ಇಲ್ಲಿ ಹೀಗಿಟ್ಕೊಂಡ್ರು ಕೂಡ ಅದು 90 ಡಿಗ್ರಿನೇ ಬರುತ್ತೆ. ಎಲ್ಲ ಪ್ರತಿಯೊಂದು ಲಂಬಕೋನಗಳು ಕೂಡ ಪರಸ್ಪರ ಏನಾಗಿರ್ತವೆ ಮಕ್ಕಳೇ? ಸಮ ಆಗಿರ್ತವೆ. ಇದು ಏನಪ್ಪಾ ಅಂದ್ರೆ ಆಧಾರ ಪ್ರತಿಜ್ಞೆ ನಂಬರ್ 4. ಇವಾಗ ನೆಕ್ಸ್ಟ್ ಐದನೇದು ತುಂಬಾ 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 ಇಂಪಾರ್ಟೆಂಟ್, ಮುಖ್ಯವಾಗಿರ್ತಕ್ಕಂಥದ್ದು.
ಐದನೇದೇನಪ್ಪ ಅಂದ್ರೆ ಆಧಾರ ಪ್ರತಿಜ್ಞೆ ನಂಬರ್ 5. ಎರಡು ಸರಳ ರೇಖೆಗಳನ್ನು ಇನ್ನೊಂದು ಸರಳ ರೇಖೆ ಛೇದಿಸಿದಾಗ, ಎರಡು ಸರಳ ರೇಖೆಯನ್ನು ಇನ್ನೊಂದು ರೇಖೆ ಛೇದಿಸಿದಾಗ ಅದರ ಒಂದೇ ಬದಿಯಲ್ಲಿರ್ತಕ್ಕಂಥ ಅಂತಃಕೋನಗಳು ಒಟ್ಟಿಗೆ ಕೋನಗಳನ್ನು ತೆಗೆದುಕೊಂಡಾಗ ಎರಡು ಲಂಬಕೋನಗಳಿಗಿಂತ ಕಡಿಮೆ ಬಂದರೆ, ಅಂದ್ರೆ ಅಂತಃಕೋನಗಳನ್ನು ಒಟ್ಟಿಗೆ ತೆಗೆದುಕೊಂಡಾಗ ಎರಡು ಲಂಬಕೋನಗಳಿಗಿಂತ ಕಡಿಮೆ ಬಂದರ ಮೊತ್ತವು, ಕೋನಗಳನ್ನು ಒಟ್ಟಿಗೆ ತೆಗೆದುಕೊಂಡಾಗ ಅದರ ಮೊತ್ತವು ಎರಡು ಲಂಬಕೋನಗಳಿಗಿಂತ ಕಡಿಮೆ ಬಂದರೆ ಆ ಎರಡು ಸರಳ ರೇಖೆಗಳನ್ನು ವೃದ್ಧಿಸಿದಾಗ ಮೊತ್ತವು ಎರಡು ಕೋನಗಳಿಗಿಂತ ಕಡಿಮೆ ಬಂದರೆ ಇರುವ ಅಂದ್ರೆ ಕಡಿಮೆ ಇರುವ ದಿಕ್ಕಿನಲ್ಲಿಯೇ ಸಂಧಿಸುತ್ತದೆ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಎರಡು ಸರಳ ರೇಖೆಗಳನ್ನು ಇನ್ನೊಂದು ಸರಳ ರೇಖೆ ಛೇದಿಸಿದಾಗ ಅದರ ಒಂದೇ ಬದಿಯಲ್ಲಿರ್ತಕ್ಕಂತಹ ಅಂತಃಕೋನಗಳನ್ನು ಒಟ್ಟಿಗೆ ತೆಗೆದುಕೊಂಡಾಗ ಎರಡು ಲಂಬಕೋನಗಳಿಗಿಂತ ಕಡಿಮೆ ಬಂದರೆ ಆ ಎರಡು ಸರಳ ರೇಖೆಗಳನ್ನು ವೃದ್ಧಿಸಿದಾಗ ಮೊತ್ತವು ಎರಡು ಲಂಬಕೋನಗಳಿಗಿಂತ ಕಡಿಮೆ ಬರುವ ದಿಕ್ಕಿನಲ್ಲಿ ಸಂಧಿಸುತ್ತೆ. ಇದು ಹೇಗಪ್ಪ ಬರೆಯೋದು ಅಂತಂದ್ರೆ, ತಿಳ್ಕೊಳ್ಳೋದು ಅಂದ್ರೆ, ಇಲ್ಲಿ ನೋಡಿ ಮಕ್ಕಳ, ನಾವು ಹೇಳಿದ್ವಿ ಯಾವುದೇ ಒಂದು ಎರಡು ಸರಳ ರೇಖೆಗಳು ಪರಸ್ಪರ ಛೇದಿಸಿಲ್ಲ ಅಂದ್ರೆ ಏನಾಗಿರ್ಬೇಕು? ಪರಸ್ಪರ ಒಂದಕ್ಕೊಂದು ಸಮಾಂತರ ಆಗಿರ್ಬೇಕು. ಇಲ್ಲಿ ಈ ರೀತಿಯಾಗಿ ತಗೊಳ್ಳೋಣ ರೇಖೆಗಳನ್ನ. ಇಲ್ಲಿ ನೋಡಿ, ಇಲ್ಲಿ ಇದು ಒಂದು ರೇಖೆ, ಇದು ಒಂದು ರೇಖೆ ಅಂತ ತಗೋತೀವಿ. ಈ ಎರಡು ರೇಖೆಗಳನ್ನ, ಸರಳ ರೇಖೆಗಳನ್ನ ಇನ್ನೊಂದು ಸರಳ ರೇಖೆ ಛೇದಿಸ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಏನಿದೆ, ಎರಡು ಸರಳ ರೇಖೆಗಳನ್ನು ಇನ್ನೊಂದು ಸರಳ ರೇಖೆ ಛೇದಿಸಿದಾಗ, ಎರಡು ಸರಳ ರೇಖೆಗಳನ್ನು ಇನ್ನೊಂದು ಸರಳ ರೇಖೆಯು ಛೇದಿಸಿದಾಗ, ಛೇದಿಸೋದು ಅಂದ್ರೆ ಅರ್ಥ ಏನು? ಒಂದು ಬಿಂದುವಿನಲ್ಲಿ ಸಂಧಿಸೋದು. ಈಗ ಫಾರ್ ಎಕ್ಸಾಂಪಲ್ ಈಗ ಇದಕ್ಕೆ ಎ, ಬಿ, ಸಿ ಮತ್ತೆ ಡಿ, ಪಿ ಮತ್ತೆ ಕ್ಯೂ ಅಂತ ತಗೊಂಡಿದ್ದೀವಿ. ಛೇದಿಸ್ತಕ್ಕಂಥ ರೇಖೆ ಪಿ ಕ್ಯೂ ಆಗಿದೆ. ಎ ಬಿ ಮತ್ತೆ ಸಿ ಡಿ ಎರಡು ಸರಳ ರೇಖೆಗಳನ್ನ ಪಿ ಕ್ಯೂ ಸರಳ ರೇಖೆಯು ಛೇದಿಸಿದಾಗ, ಪಿ ಕ್ಯೂ ಸರಳ ರೇಖೆಯು ಛೇದಿಸಿದಾಗ ಅಂತ ಏನ್ ಬಂದಿದೆ ಅಲ್ಲಿ? ಅದರ ಒಂದೇ ಬದಿಯಲ್ಲಿರುವ ಅಂತಃಕೋನಗಳು. ಅಂತಃಕೋನಗಳು ಅಂದ್ರೆ ಅರ್ಥ ಏನು? ಒಳಗಡೆ ಇರ್ತಕ್ಕಂಥ ಕೋನಗಳು. ನೋಡಿ ಇಲ್ಲಿ ಇದಾವಲ್ಲ ಎಷ್ಟು ಕೋನ? 1, 2, 3, 4, 5, 6, 7, 8 ಕೋನ. ಇಲ್ಲಿ 4 ಕೋನ ಬರ್ತವೆ, ಇಲ್ಲಿ 4 ಕೋನ ಬರ್ತವೆ. ಟೋಟಲ್ ಆಗಿ ನಮಗೆ 8 ಕೋನ ರಚನೆ ಆಗುತ್ತೆ, ಆಯ್ತಾ? ಇಲ್ಲಿ 1, 2, 8, 7 ಇವೇನು ಲೈನಿನ ಕೆಳಗೆ ಈ ಲೈನಿನ ಮೇಲಿದ್ದಾವಲ್ಲ ಅವುಗಳನ್ನ ಬಾಹ್ಯ ಕೋನಗಳು ಅಂತ ಕರಿತೀವಿ ಮಕ್ಕಳೇ. ಹಾಗೆ ಆ ಮೇಲ್ಗಡೆ ಇರ್ತಕ್ಕಂಥ ಲೈನಿನ ಒಳಗಡೆ ಈ ಒಂದು ಲೈನಿನ ಮೇಲ್ಗಡೆ ಇರ್ತಕ್ಕಂಥ 4, 3, 5 ಮತ್ತೆ 6. ಈ ಕೋನಗಳನ್ನ ನಾವೇನಂತ ಕರಿತೀವಿ? ಅಂತಃ ಕೋನಗಳು ಅಂತ ಕರಿತೀವಿ. ಸೊ ಇವಾಗ ಬರೀ ನಾವು ಅಂತಃ ಕೋನಗಳನ್ನ ಮಾತ್ರ ತಗೋಣ. 1, 2, 3 ಮತ್ತೆ 4. ಈ 1, 2, 3, 4 ಕೋನಗಳೇನಿದಾವಲ್ಲ ಇವುಗಳನ್ನ ಅಂತಃ ಕೋನಗಳು ಅಂತ ಕರಿತೀವಿ. ಸೊ ಇಲ್ಲಿ ಛೇದಿಸಿದಾಗ ಎರಡು ಸರಳ ರೇಖೆಗಳನ್ನು ಇನ್ನೊಂದು ಸರಳ ರೇಖೆ ಛೇದಿಸಿದಾಗ ಅದರ ಒಂದೇ ಬದಿಯಲ್ಲಿರುವ ಅಂತಃ ಕೋನಗಳನ್ನು, ಒಂದೇ ಬದಿಯಲ್ಲಿರ್ತಕ್ಕಂಥ ಅಂತಃ ಕೋನಗಳು ಅಂದ್ರೆ ಈ ಲೈನ್ನ ಎಡಭಾಗದಲ್ಲಿ ಒಂದೇ ಬದಿ 1, 4 ಇದೆ, ಇಲ್ಲಿ ಬಲಭಾಗದಲ್ಲಿ 2 ಮತ್ತೆ 3 ಇದೆ. ಒಂದೇ ಬದಿಯಲ್ಲಿರ್ತಕ್ಕಂತಹ ಅಂತಃ ಕೋನಗಳನ್ನು ಒಟ್ಟಿಗೆ ತೆಗೆದುಕೊಂಡಾಗ, ಒಟ್ಟಿಗೆ ಅಂದ್ರೆ ಜಾಯಿನ್ ಮಾಡಿದಾಗ ಕೂಡಿದಾಗ, ಎರಡು ಲಂಬ ಕೋನಗಳಿಂದ ಒಟ್ಟಿಗೆ ತೆಗೆದುಕೊಂಡಾಗ ಅಂದ್ರೆ ಫಾರ್ ಎಕ್ಸಾಂಪಲ್ ಇದನ್ನ 80 ಡಿಗ್ರಿ ಅಂತ ಇಟ್ಕೊಳ್ಳೋಣ, ಇದನ್ನ ಒಂದು 88 ಡಿಗ್ರಿ ಅಂತ ಇಟ್ಕೊಳ್ಳೋಣ. ಹಾಗಾದ್ರೆ ಎಷ್ಟಾಗುತ್ತೆ? 92 ಡಿಗ್ರಿ ಇರುತ್ತೆ, ಇದು 100 ಡಿಗ್ರಿ ಆಗಿರುತ್ತೆ. ಅರ್ಥ ಆಯ್ತಾ? ಈ ರೀತಿಯಾಗಿ ಇದು ಕೋನ ನಂಬರ್ 1, ಕೋನ ನಂಬರ್ 2, ಕೋನ ನಂಬರ್ 3, ಕೋನ ನಂಬರ್ 4. ಇಲ್ಲಿ ನೋಡಿ ಮಕ್ಕಳ, ಈ ಒಂದು ರೇಖೆಯ ಒಂದೇ ಬದಿ, ಇದು ರೇಖೆ ಅಂತ ತಗೊಂಡ್ರೆ ಇದರ ಒಂದೇ ಬದಿ ಅಂದ್ರೆ ಇದರ ಒಂದ್ ಬದಿ 100 ಡಿಗ್ರಿ ಇದೆ, 92 ಡಿಗ್ರಿ ಇದೆ. ಇದ್ರ ಇನ್ನೊಂದು ಬದಿ ಅಂತಂದ್ರೆ 80 ಡಿಗ್ರಿ ಇದೆ, 88 ಡಿಗ್ರಿ ಇದೆ. ಒಂದೇ ಬದಿಯಲ್ಲಿರ್ತಕ್ಕಂತಹ ಕೋನಗಳು ಏನಾಗಿದೆ? ಎರಡು ಲಂಬ ಕೋನ, ಎರಡು ಕೋನಗಳು ಲಂಬ ಕೋನಗಳಿಗಿಂತ ಕಡಿಮೆ ಇದೆ. ಇಲ್ಲಿ ನೋಡಿ, 80 ಡಿಗ್ರಿ ಇದೆ, ಇದು 88 ಡಿಗ್ರಿ ಇದೆ. ಲಂಬ ಕೋನ ಅಂದ್ರೆ ಎಷ್ಟು? 90. ಹಾಗಾದ್ರೆ 80 ಮತ್ತು 88 ಡಿಗ್ರಿಗಳು ಏನಾಗಿದ್ದಾವೆ? ಪರಸ್ಪರ ಲಂಬ ಕೋನಗಳಿಗಿಂತ ಕಡಿಮೆ ಇದ್ದಾವೆ. ಎರಡು ಲಂಬ ಕೋನಗಳಿಗಿಂತ ಕಡಿಮೆ ಬಂದರೆ ಆ ಎರಡು ಕೋನಗಳನ್ನು ವೃದ್ಧಿಸಿದಾಗ, ಆ ಎರಡು ರೇಖೆಗಳನ್ನು ವೃದ್ಧಿಸಿದಾಗ, ಅದು ಯಾವ ಒಂದು ಕಡೆ ಇರುತ್ತಲ್ಲ ಅದು ಮೊತ್ತ ಕಡಿಮೆ, ಸಾರಿ, ಲಂಬ ಕೋನಗಳಿಗಿಂತ ಕಡಿಮೆ ಇರುತ್ತಲ್ಲ ಆ ಒಂದು ದಿಕ್ಕಿನಲ್ಲಿ ಏನಾಗ್ತವೆ? ಒಂದು ಬಿಂದುವಿನಲ್ಲಿ ಇಷ್ಟು ಉದ್ದ ಸೇರಿಸಿದಾಗ ಅವು ಇಲ್ಲೊಂದು ಬಿಂದುವಿನಲ್ಲಿ ಏನ್ ಮಾಡ್ತವೆ? ಛೇದಿಸ್ತವೆ ಅಂತ ಅರ್ಥ. ಅರ್ಥ ಆಯ್ತಾ? ಸೊ ಈಗ ಯಾವುದೇ ಎರಡು ಸರಳ ರೇಖೆಗಳನ್ನು ಒಂದು ಸರಳ ರೇಖೆಯು ಛೇದಿಸಿದಾಗ ಅಲ್ಲಿ ಉಂಟಾಗ್ತಕ್ಕಂತಹ ಅಂತಃಕೋನಗಳು, ಆಯ್ತಾ? ಒಂದೇ ಬದಿಯಲ್ಲಿರ್ತಕ್ಕಂತಹ ಅಂತಃಕೋನಗಳನ್ನು ತೆಗೆದುಕೊಂಡಾಗ ಆ ಕೋನಗಳು ಲಂಬ ಕೋನಗಳಿಗಿಂತ ಎರಡು ಕೋನಗಳು, ಆ ಎರಡು ಕೋನ ಅಂದ್ರೆ ಇದು ಮತ್ತೆ ಇದು ಕೋನ 2, ಕೋನ 3, ಆ ಎರಡು ಕೋನಗಳು ಲಂಬ ಕೋನಗಳಿಗಿಂತ ಕಡಿಮೆ ಇದ್ದಾಗ ಅವಾಗ ಏನಾಗುತ್ತಪ್ಪ ಅಂದ್ರೆ ಆ ಕೋನಗಳಿಗೆ ಕಡಿಮೆ ಇರ್ತಾವಲ್ಲ, ಆ ಕೋನಗಳ ಕಡೆಯಲ್ಲಿ ಇರ್ತಕ್ಕಂತಹ ಸರಳ ರೇಖೆಗಳನ್ನು ನಾವು ವೃದ್ಧಿಸಿದಾಗ, ಇದೇ ದಿಕ್ಕಿನಲ್ಲಿ ವೃದ್ಧಿಸಿದಾಗ ಅವೇನ್ ಮಾಡ್ತವೆ? ಒಂದು ಬಿಂದುವಿನಲ್ಲಿ ಒಂದು ಛೇದಿಸ್ತವೆ. ಅರ್ಥ ಆಯ್ತಾ? ಯಾವ ಕಡೆ ಛೇದಿಸ್ತವೆ? ಯಾವ ಕಡೆಗೆ 90 ಡಿಗ್ರಿಗಿಂತ ಕಡಿಮೆ ಇತ್ತಲ್ಲ ಅದೇ ದಿಕ್ಕಿನಲ್ಲಿ ಅವೇನ್ ಮಾಡ್ತವೆ? ಪರಸ್ಪರ ಒಂದೊಂದೊಂದು ಛೇದಿಸ್ತವೆ. ಇದು ಆಧಾರ ಪ್ರತಿಜ್ಞೆ ನಂಬರ್ 5. ಇಲ್ಲಿ ನೋಡಿ ಮಕ್ಕಳ, 100 ಇದೆ, 80 ಇದೆ, 92 ಇದೆ, 88 ಇದೆ. ನಮಗೆ ಪರಸ್ಪರ ನಮಗೆ ಸಮಾಂತರ ಆಗಬೇಕು, ಛೇದಿಸಬಾರ್ದು ಅಂತಂದಾಗ ಅವೇನಾಗಬೇಕು ಅಂದ್ರೆ ಪರಸ್ಪರ ಸಮಾಂತರವಾಗಿರ್ತವೆ ಅಂದಾಗ ಅವೆರಡೂ ಕೂಡ ಕೋನಗಳೆಲ್ಲವೂ ಕೂಡ ಏನಾಗಿರ್ತವೆ? ಪರಸ್ಪರ ಒಂದಕ್ಕೊಂದು ಲಂಬ ಕೋನಗಳು ಹಾಗೇ ಇರ್ತವೆ. ಲಂಬ ಕೋನಗಳಿಂದ ಕಡಿಮೆ ಬಂತು ಅಂದಾಗ ಅವು ಎಂಥ ಕೋನಗಳ, ಸಾರಿ, ಅವು ಏನಂತ ತಗೋತವೆ? ಛೇದಿಸುವ ರೇಖೆಗಳು ಅಂತ ಆಗುತ್ತೆ. ಯಾವ ದಿಕ್ಕಿನಲ್ಲಿ ಛೇದಿಸ್ತವೆ ಅಂತ ಬರುತ್ತಲ್ಲ, ಯಾವ ಒಂದು ಕಡೆಗೆ ಅಂದ್ರೆ ಅಂತಃಕೋನಗಳ ಒಂದು ಎರಡು ಅಂತಃಕೋನಗಳು ನಾಲ್ಕಿದ್ದಾವೆ. ಆ ಅಂತಃಕೋನಗಳಲ್ಲಿ ಎರಡು ಅಂತಃಕೋನಗಳು ಕಡಿಮೆ ಇರ್ತಕ್ಕಂತಹ ಒಂದು ಬದಿಯಲ್ಲಿ ಮಾತ್ರ ಏನಾಗ್ತವೆ? ವೃದ್ಧಿಸಿದಾಗ, ರೇಖೆಗಳನ್ನ ವೃದ್ಧಿಸಿದಾಗ ಪರಸ್ಪರ ಒಂದನ್ನೊಂದು ಛೇದಿಸ್ತವೆ. ಸೊ ಇದನ್ನ ನಾವು ಆಧಾರ ಪ್ರತಿಜ್ಞೆ ನಂಬರ್ 5 ಅಂತ ಹೇಳ್ತೀವಿ. ಅರ್ಥ ಆಯ್ತಾ ಮಕ್ಕಳ? ಸೊ ಮೊದಲನೇ ಆಧಾರ ಪ್ರತಿಜ್ಞೆ ಇಷ್ಟು ಕೂಡ ಯೂಕ್ಲಿಡ್ ಅವರ ಆಧಾರ ಪ್ರತಿಜ್ಞೆ ಆಗಿರುತ್ತೆ. ಆಧಾರ ಪ್ರತಿಜ್ಞೆಗಳು ಅಂದ್ರೆ ಪ್ರಶ್ನಿಸದೆ ಒಪ್ಪಿಕೊಳ್ಳಬಹುದಾದಂತಹ ರೇಖಾಗಣಿತಕ್ಕೆ ಮಾತ್ರ ಸೀಮಿತವಾಗಿರುವ ಹೇಳಿಕೆಗಳನ್ನು ನಾವು ಏನಂತ ಕರಿತೀವಿ? ಆಧಾರ ಪ್ರತಿಜ್ಞೆಗಳು ಅಂತ ಕರಿತೀವಿ. ಸೊ ಮೊದಲನೇ ಆಧಾರ ಪ್ರತಿಜ್ಞೆ ಅಂದ್ರೆ ಒಂದು ಬಿಂದುವಿನಿಂದ ನಾವು ಒಂದು ಸರಳ ಅಂದ್ರೆ ಒಂದು ಎರಡು ಬಿಂದುಗಳಿಂದ ನಾವು ಒಂದು ಸರಳ ರೇಖೆಯನ್ನ ಎಳೆಯಬಹುದು. ಎರಡು ಬಿಂದುಗಳನ್ನ ಜಾಯಿನ್ ಮಾಡಿದಾಗ ನಮಗೆ ಒಂದೇ ಸರಳ ರೇಖೆ ಎಳೆಯಕ್ಕೆ ಸಾಧ್ಯ. ಎರಡು ಬಿಂದುಗಳಿಂದ ಒಂದು ರೇಖೆ, ಒಂದು ಬಿಂದುವಿಂದ ನಮಗೆ ಅನೇಕ ರೇಖೆಗಳನ್ನ ಎಳಿಬಹುದು. ಆದರೆ ಯಾವ ಕೂಡ ಎರಡು ಬಿಂದುಗಳ ಮೂಲಕ ಹಾದು ಹೋಗೋಕೆ ಸಾಧ್ಯ ಇಲ್ಲ. ಸೊ ಎರಡು ಬಿಂದುಗಳಿಂದ ನಾವು ಎರಡು ಬಿಂದುಗಳ ಮೂಲಕ ಒಂದು ಸರಳ ರೇಖೆಯನ್ನ ಎಳೆಯಬಹುದು ಅಂತ ಹೇಳ್ತಾರೆ. ಎರಡನೇ ಒಂದು ಆಧಾರ ಪ್ರತಿಜ್ಞೆ ಏನಪ್ಪಾ ಅಂತಂದ್ರೆ, ಯಾವುದೇ ಇದೆಯಲ್ಲ, ಒಂದು ಅಂತ್ಯಗೊಂಡಿರ್ತಕ್ಕಂತಹ ಒಂದು ಸರಳ ರೇಖೆಯನ್ನ, ಅಂತ್ಯಗೊಂಡಿರ್ತಕ್ಕಂತಹ ರೇಖೆಯನ್ನ ಅನಿರ್ದಿಷ್ಟವಾಗಿ ಎರಡೂ ದಿಕ್ಕಿನಲ್ಲೂ ನಾವೇನ್ ಮಾಡ್ಬೋದು? ವೃದ್ಧಿಸಲು ಸಾಧ್ಯ ಇದೆ. ಅದು ಆಧಾರ ಪ್ರತಿಜ್ಞೆ ನಂಬರ್ 2 ಆಗುತ್ತೆ. ಮೂರನೇದು ಅಂದ್ರೆ ಯಾವುದೇ ಒಂದು ಕೇಂದ್ರ, ಯಾವುದೇ ಒಂದು ಸೆಂಟರ್ ಅಥವಾ ಒಂದು ತ್ರಿಜ್ಯ ರೇಡಿಯಸ್ ಇದ್ರೆ ನಾವೇನ್ ಮಾಡ್ಬೋದು? ಒಂದು ವೃತ್ತವನ್ನ ಎಳಿಬಹುದು. ಒಂದು ಕೇಂದ್ರದಿಂದ ಒಂದು ತ್ರಿಜ್ಯವನ್ನ ತಗೊಂಡು ಸರ್ಕಲ್ನ ನಾವು ಹಾಕಬಹುದು. ನಾಲ್ಕನೇದೇನಪ್ಪ ಅಂದ್ರೆ ಎಲ್ಲ ಲಂಬಕೋನಗಳು ಪರಸ್ಪರ ಒಂದಕ್ಕೊಂದು ಸಮ ಆಗಿರುತ್ತವೆ. ಇದು ಆಧಾರ ಪ್ರತಿಜ್ಞೆ ನಂಬರ್ 4. ಐದನೇ ಆಧಾರ ಪ್ರತಿಜ್ಞೆ ಏನಪ್ಪಾ ಅಂದ್ರೆ ಯಾವುದೇ ಎರಡು ಸರಳ ರೇಖೆಗಳ ಮೂಲಕ ಒಂದು ಸರಳ ರೇಖೆ ಹಾದು ಹೋದಾಗ ಅಥವಾ ಛೇದಿಸಿದರೆ, ಛೇದಿಸೋದಂದ್ರೆ ಹಾದು ಹೋಗೋದು, ಛೇದಿಸಿದಾಗ ಅಲ್ಲಿ ಇರ್ತಕ್ಕಂತಹ ಒಂದು ಅಂತಃಕೋನಗಳು ಅಂದ್ರೆ ಎರಡು ಒಂದೇ ಬದಿಯಲ್ಲಿರ್ತಕ್ಕಂತಹ ಎರಡು ಅಂತಃಕೋನಗಳು 90 ಡಿಗ್ರಿಗಿಂತ ಅಂದ್ರೆ ಲಂಬಕೋನಗಳಿಗಿಂತ ಕಡಿಮೆ ಇದ್ದಾಗ ಆವಾಗ ಏನ್ ಮಾಡಬೇಕು? ಅದೇ ದಿಕ್ಕಿನಲ್ಲಿ 90 ಡಿಗ್ರಿಗಿಂತ ಕಡಿಮೆ ಇದ್ದಾಗ ಆಯ್ತಾ, ಅವುಗಳ ಮೊತ್ತವು 180ಕ್ಕಿಂತ ಕಡಿಮೆ ಇರಬೇಕು. 90, ಎರಡು ಕೋನಗಳು 90ಕ್ಕಿಂತ ಕಡಿಮೆ ಇದ್ದಾವೆ ಅಂದಾಗ ಅವುಗಳ ಮೊತ್ತವು ಕೂಡ ಏನಾಗಿರುತ್ತೆ? 90 90 180, 180ಕ್ಕಿಂತ ಏನಾಗಿರ್ತವೋ ಕಡಿಮೆ ಇದ್ದೇ ಇರುತ್ತೆ. ಆ ಎರಡು ಲಂಬ ಕೋನಗಳ ಮೊತ್ತಕ್ಕಿಂತ ಕಡಿಮೆ ಬಂದ ಎರಡು ಲಂಬ ಕೋನಗಳಿಗಿಂತ ಕಡಿಮೆ ಇದ್ದರೆ ಅಲ್ಲಿ ಮೊತ್ತವು ಅಲ್ಲಿಂದ ನೋಡಿ ಆ ಎರಡು ಸರಳ ರೇಖೆಗಳನ್ನು ವೃದ್ಧಿಸಿದಾಗ, ಒಟ್ಟಿಗೆ ತೆಗೆದುಕೊಂಡಾಗ ಎರಡು ಲಂಬ ಕೋನಗಳಿಗಿಂತ ಕಡಿಮೆ ಬಂದರೆ ಆ ಎರಡು ಸರಳ ರೇಖೆಗಳನ್ನು ವೃದ್ಧಿಸಿದಾಗ ಮೊತ್ತವು ಎರಡು ಲಂಬ ಕೋನಗಳಿಗಿಂತ ಕಡಿಮೆ ಬರುವ ಬದಿಯಲ್ಲಿ ಏನಾಗಿರುತ್ತೆ? ಆ ಎರಡು ಸರಳ ರೇಖೆಗಳು ಪರಸ್ಪರ ಒಂದನ್ನೊಂದು ಛೇದಿಸ್ತವೆ. ಎರಡು ಸರಳ ರೇಖೆಗಳನ್ನ ಒಂದು ರೇಖೆಯು ಛೇದಿಸಿದಾಗ ಒಂದೇ ಬದಿಯಲ್ಲಿರ್ತಕ್ಕಂಥ ಅಂತಃ ಕೋನಗಳು 90 ಡಿಗ್ರಿ 90 ಡಿಗ್ರಿಗಿಂತ ಕಡಿಮೆ ಇದ್ದಾಗ ಆ ಒಂದು ಬದಿಯಲ್ಲಿ, ಅಂದರೆ ಯಾವ ದಿಕ್ಕಿನಲ್ಲಿ ಯಾವ ಬದಿಯಲ್ಲಿ ಅದು ಮೊತ್ತ 90 ಡಿಗ್ರಿಗಿಂತ ಕಡಿಮೆ ಇತ್ತಲ್ಲ, ಆ ಬದಿಯಲ್ಲಿ ನಾವು ಸರಳ ರೇಖೆಗಳನ್ನು ವೃದ್ಧಿಸಿದಾಗ ಅದೇನಾಗುತ್ತೆ, ಒಂದು ಬಿಂದುವಿನಲ್ಲಿ ಆ ಎರಡು ಸರಳ ರೇಖೆಗಳು ಪರಸ್ಪರ ಒಂದನ್ನೊಂದು ಛೇದಿಸುತ್ತವೆ. ಇದು ಒಂದು ಆಧಾರ ಪ್ರತಿಜ್ಞೆ ನಂಬರ್ 5 ಅಂತ ಆಗುತ್ತೆ. ಸೊ ಮಕ್ಕಳೇ, ನಾವು ಇಲ್ಲಿ ತನಕ ಆಧಾರ ಪ್ರತಿಜ್ಞೆಗಳು ಮತ್ತೆ ಸ್ವಯಂ ಸಿದ್ಧಗಳ ಬಗ್ಗೆ ತಿಳ್ಕೊಂಡ್ವಿ. ಇಲ್ಲಿ ಕೆಲವೊಂದು ಹೇಳಿಕೆಗಳಿದ್ದಾವೆ, ಅವು ಸರಿನೋ ಅಥವಾ ತಪ್ಪು ಅನ್ನೋದನ್ನ ಮಾತ್ರ ನಾವು ತಿಳ್ಕೊಳ್ಳೋಣ. ಮೊದಲನೇ ಹೇಳಿಕೆ, ಒಂದು ಬಿಂದುವಿನ ಮೂಲಕ ಒಂದೇ ಒಂದು ಸರಳ ರೇಖೆ ಹಾದು ಹೋಗುವುದು. ಒಂದು ಬಿಂದುವಿನ ಮೂಲಕ ಒಂದೇ ಒಂದು ಸರಳ ರೇಖೆ ಹಾದು ಹೋಗುವುದು ಸರಿನಾ ತಪ್ಪಾ? ಇಲ್ಲ, ಒಂದು ಬಿಂದುವಿನ ಮೂಲಕ ನಮಗೆ ತಪ್ಪು. ಯಾಕೆಂದ್ರೆ ಒಂದು ಬಿಂದುವಿನ ಮೂಲಕ ನಮಗೆ ಅನೇಕ ಸರಳ ರೇಖೆಗಳನ್ನು ನಾವು ಏನ್ ಮಾಡಬಹುದು, ಎಳಿಬಹುದು, ಅಥವಾ ಅನೇಕ ಸರಳ ರೇಖೆಗಳು ಹಾದು ಹೋಗುತ್ತವೆ. ಒಂದು ಬಿಂದುವಿನ ಮೂಲಕ ಅನೇಕ ಸರಳ ರೇಖೆಗಳು ಹಾದು ಹೋಗುತ್ತವೆ. ಎರಡನೇದಪ್ಪ ಅಂದ್ರೆ ಎರಡು ಪ್ರತ್ಯೇಕ ಬಿಂದುಗಳ ಮೂಲಕ ಅಪರಿಮಿತ ರೇಖೆಗಳು ಹಾದು ಹೋಗುತ್ತವೆ. ಅದು ಉಲ್ಟಾಗಿದೆ. ಎರಡು ಪ್ರತ್ಯೇಕ ಬಿಂದುಗಳ ಮೂಲಕ ಅಪರಿಮಿತ ರೇಖೆಗಳು ಹಾದು ಹೋಗುತ್ತವೆ, ಅದು ತಪ್ಪು. ಎರಡು ಬಿಂದುಗಳ ಮೂಲಕ ಯಾವ ಎಷ್ಟನೇ ಆಧಾರ ಪ್ರತಿಜ್ಞೆ ಇದು? ಯೂಕ್ಲಿಡ್ನ ಆಧಾರ ಪ್ರತಿಜ್ಞೆ ನಂಬರ್ 1, ಹೌದಲ್ವಾ? ಎರಡು ಬಿಂದುಗಳ ಮೂಲಕ ಪರಸ್ಪರ ಒಂದೇ ಸರಳ ರೇಖೆ ಹಾದು ಹೋಗುತ್ತೆ. ಇಲ್ಲಿ ಅಪರಿಮಿತ ರೇಖೆಗಳು ಹಾದು, ಒಂದು ಬಿಂದುವಿನ ಮೂಲಕ ಅನೇಕ ಅಪರಿಮಿತ ಇರ್ತವೆ, ಅದು ಎರಡು ಬಿಂದುವಿನ ಮೂಲಕ ಹಾದು ಹೋಗ್ತಕ್ಕಂಥ ರೇಖೆ ಒಂದೇ ಒಂದು ಸರಳ ರೇಖೆ ಆಗಿರುತ್ತೆ. ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಎರಡು ಬದಿಗಳಲ್ಲಿ ಅನಿರ್ದಿಷ್ಟವಾಗಿ ವೃದ್ಧಿಸಬಹುದು. ಒಂದು ಅಂತ್ಯಗೊಂಡಿರುವ ರೇಖೆಯನ್ನು ಎರಡು ಬದಿಯಲ್ಲೂ ಕೂಡ ಅನಿರ್ದಿಷ್ಟವಾಗಿ ವೃದ್ಧಿಸಲು ಸಾಧ್ಯ ಇದೆ. ಇದು ಆಧಾರ ಪ್ರತಿಜ್ಞೆ ನಂಬರ್ ಎಷ್ಟು? 2 ಆಗಿರುತ್ತೆ. ಮೊದಲನೇದು ಎರಡು ಬಿಂದುಗಳ ಮೂಲಕ ಸರಳ ರೇಖೆ ಎಳಿಬಹುದು. ಎರಡನೇದು ಎರಡು ಅಂತ್ಯಗೊಂಡಿರ್ತಕ್ಕಂಥ ಬಿಂದುಗಳನ್ನು ಅನಿರ್ದಿಷ್ಟವಾಗಿ ನಾವೇನ್ ಮಾಡ್ಬೋದು, ವೃದ್ಧಿಸಬಹುದು. ಇದು ಸರಿ. ಎರಡು ವೃತ್ತಗಳು ಸಮ ಎಂದಾದರೆ ಅವುಗಳ ತ್ರಿಜ್ಯಗಳು ಸಮ. ಇದು ನೋಡಿ, ಎರಡು ವೃತ್ತಗಳನ್ನ ನಾವು ಯಾವಾಗ ಸಮ ಅಂತ ತಗೋತೀವಿ? ಎರಡು ವೃತ್ತಗಳು ಸಮ ಆಗಿದ್ದಾವೆ ಅಂದ್ರೆ ಅರ್ಥ ಇದ್ರದ್ದು ತ್ರಿಜ್ಯ ಇದ್ರದ್ದು ತ್ರಿಜ್ಯ ಏನಾಗಿರ್ಬೇಕು, ಇದಕ್ಕೆ 3 ಸೆಂಟಿಮೀಟರ್ ಇದ್ರೆ ಇದು ಕೂಡ ಏನಾಗಿರ್ಬೇಕು, 3 ಸೆಂಟಿಮೀಟರ್ ಆಗಿರ್ಬೇಕು. ಆವಾಗ ಮಾತ್ರ ಎರಡು ವೃತ್ತಗಳು ಏನಂತ ತಗೋತೀವಿ, ಸಮ ಅಂತ ತಗೋತೀವಿ. ಯಾವಾಗ ಎರಡು ವೃತ್ತಗಳು ಸಮ ಆಗಿರ್ತವೆ, ಆ ಎರಡು ವೃತ್ತಗಳ ತ್ರಿಜ್ಯಗಳು ಸಮವಾದಾಗ ಆ ಎರಡು ವೃತ್ತಗಳು ಸಮ ಆಗಿರುತ್ತೆ. ಅರ್ಥ ಆಯ್ತಾ? ಇದು ಕೂಡ ಒಂದು ಆಧಾರ ಪ್ರತಿಜ್ಞೆ ಆಗಿರುತ್ತೆ. Next AB is equal to ಚಿತ್ರದಲ್ಲಿ ನೋಡಿ, ಇಲ್ಲಿ ಚಿತ್ರದಲ್ಲಿ ಮೂರು ರೇಖೆಗಳನ್ನ ಕೊಟ್ಟಿರ್ತಾರೆ. AB, PQ, XY ಅಂತ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, AB is equal to PQ ಆದಾಗ PQ is equal to XY ಆದರೆ AB is equal to XY ಆಗುತ್ತದೆ. ಹೌದು, ಸರಿ. ಯಾಕೆ ಅಂದ್ರೆ ಇದು ಸ್ವಯಂ ಸಿದ್ಧ ನಂಬರ್ 1. ನೋಡಿ, ಇಲ್ಲಿ ಒಂದೇ ಅಂಶಕ್ಕೆ ಸಮನಾಗಿರ್ತಕ್ಕಂತಹ ಅಂಶಗಳು AB PQ ಸಮ, PQ XY ಗೆ ಸಮ ಆದಾಗ AB ಯಾರಿಗೆ ಸಮ ಆಗಿರ್ತವೆ? XY ಗೆ ಸಮ ಆಗಿರುತ್ತೆ. ಒಂದೇ ಅಂಶಕ್ಕೆ ಸಮನಾಗಿರ್ತಕ್ಕಂತಹ ಅಂಶಗಳು ಪರಸ್ಪರ ಒಂದಕ್ಕೊಂದು ಸಮ ಆಗಿರುತ್ತೆ. ಇದು ಸ್ವಯಂ ಸಿದ್ಧ ನಂಬರ್ 1. ಸೊ ಈ ರೀತಿಯಾಗಿ ಮಕ್ಕಳೇ, ಯೂಕ್ಲಿಡ್ ಅವರು ತಮ್ಮ ಒಂದು ಯೂಕ್ಲಿಡ್ನ ರೇಖಾಗಣಿತ ಪ್ರಸ್ತಾವನೆ ಒಂದು ಪಾಠದಲ್ಲಿ ಅನೇಕ ಸ್ವಯಂ ಸಿದ್ಧಗಳು ಮತ್ತು ಆಧಾರ ಪ್ರತಿಜ್ಞೆಗಳನ್ನ ನೀಡಿರ್ತಾರೆ. ಪಾಠ ಅರ್ಥ ಆಯ್ತಲ್ವಾ ಮಕ್ಕಳ? ಸೊ ಮುಂದಿನ ಕ್ಲಾಸಲ್ಲಿ ಮುಂದಿನ ಪಾಠಕ್ಕೆ ಹೋಗೋಣ. ಧನ್ಯವಾದಗಳು.